ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ saval TV. ನಾನು ಮಂಜು. ಇಂದಿನ ಹೆಲ್ತ್ ಅಲರ್ಟ್ ಹೀಗಿದೆ. ಚಳಿಗಾಲದಲ್ಲಿ ಹಲವರಿಗೆ ಕಾಣಸಿಗುವ ಒಂದು ಸಣ್ಣ ಅಭ್ಯಾಸ, ಆದರೆ ಪರಿಣಾಮ ಮಾತ್ರ ಜೀವಕ್ಕೆ ಅಪಾಯಕಾರಿಯಾಗಿದೆ. ಹೌದು, ಹಲ್ಲುಜ್ಜದೇ ಇರುವ ಅಭ್ಯಾಸ. ಚಳಿಗಾಲದ ತಂಪಿನಲ್ಲಿ ನಿದ್ರೆಯಿಂದ ಎದ್ದು ಹಲ್ಲುಜ್ಜುವುದು ಅನೇಕರಿಗೆ ಕಷ್ಟವೆನಿಸುವುದು ಸತ್ಯ. ಒಂದು ದಿನ ಹಲ್ಲುಜ್ಜದೇ ಇದ್ದರೆ ಏನಾಗುತ್ತದೆ ಎಂಬ ಪ್ರಶ್ನೆಯನ್ನು ಹಲವರು ನೆನೆಸಿಕೊಳ್ಳುತ್ತಾರೆ. ಆದರೆ ಆರೋಗ್ಯ ತಜ್ಞರ ಅಭಿಪ್ರಾಯ ಒಂದೇ, ಒಂದು ದಿನ ಹಲ್ಲುಜ್ಜದೇ ಇದ್ದರೂ ಬಾಯಲ್ಲಿ ಅಪಾಯದ ಅಲಾರಾಂ ಮೊಳಗುತ್ತದೆ. ತಜ್ಞರ ಪ್ರಕಾರ ತಿನ್ನುವ ಕೇವಲ ಇಪ್ಪತ್ತು ನಿಮಿಷಗಳಲ್ಲಿ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಸಕ್ಕರೆ ಮತ್ತು ಪಿಷ್ಟವನ್ನು ಆಮ್ಲವಾಗಿ ಪರಿವರ್ತಿಸುತ್ತವೆ. ಈ ಆಮ್ಲ ನೇರವಾಗಿ ಹಲ್ಲಿನ ಹೊರಪದರವಾದ ಎನಾಮಲ್ ಮೇಲೆ ದಾಳಿ ಆರಂಭಿಸುತ್ತದೆ. ಹೀಗಾಗಿ ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜುವುದು ದೇಹದ ಒಟ್ಟು ಆರೋಗ್ಯಕ್ಕಾಗಿ ಅತ್ಯವಶ್ಯ. ಸಾಮಾನ್ಯ ಆಹಾರ ಸೇವನೆ ನಂತರ ಕೇವಲ ನಾಲ್ಕರಿಂದ ಆರು ಗಂಟೆಗಳಲ್ಲೇ ಹಲ್ಲುಗಳ ಮೇಲೆ ಪ್ಲೇಕ್ ಎನ್ನುವ ಜಿಗುಟಾದ ಪದರ ರೂಪುಗೊಳ್ಳುತ್ತದೆ. ಹನ್ನೆರಡು ಗಂಟೆಗಳೊಳಗೆ ಇದು ಗಟ್ಟಿಯಾಗಿ ಟಾರ್ಟರ್ ಆಗುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳು ಕಳೆದರೆ ಒಸಡುಗಳಲ್ಲಿ ಊತ, ರಕ್ತಸ್ರಾವ ಹಾಗೂ ದುರ್ವಾಸನೆ ಶುರುವಾಗುತ್ತದೆ. ಏಮ್ಸ್ ದಂತ ತಜ್ಞರ ಪ್ರಕಾರ ಒಂದು ದಿನ ಹಲ್ಲುಜ್ಜದೇ ಇದ್ದರೆ ಬಾಯಿಯೊಳಗೆ ಒಂದು ಮಿಲಿಯನ್ ಬ್ಯಾಕ್ಟೀರಿಯಾಗಳು ಬೆಳೆಯಬಹುದು. ಇದರ ಪರಿಣಾಮ ಅಷ್ಟು ಸಣ್ಣದಲ್ಲ. ಇನ್ನು ಮುಂದೆ ಗಮನಿಸಬೇಕಾದ ಗಂಭೀರ ಸಂಗತಿಗಳು. ಸಾವಿನ ಅಪಾಯ ಹೆಚ್ಚಳ. ಲ್ಯಾನ್ಸೆಟ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನವು ದಿನವೂ ಹಲ್ಲುಜ್ಜದವರಲ್ಲಿ ಸಾವಿನ ಅಪಾಯ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗುತ್ತದೆ ಎಂದು ಹೇಳುತ್ತದೆ. ಸಾಮಾನ್ಯ ಹಲ್ಲುಜ್ಜುವ ಅಭ್ಯಾಸಕ್ಕೂ ಇಷ್ಟು ದೊಡ್ಡ ಸಂಬಂಧವಿದೆ ಎನ್ನುವುದು ಅಚ್ಚರಿಯೇ ಸರಿ. ಹೃದ್ರೋಗ ಅಪಾಯ. ಒಂದು ವರ್ಷ ಹಲ್ಲುಜ್ಜದೇ ಇದ್ದರೆ ಹೃದ್ರೋಗ ಅಪಾಯ ಮೂರು ಪಟ್ಟು ಹೆಚ್ಚಾಗುತ್ತದೆ. ಬಾಯಿಯ ಬ್ಯಾಕ್ಟೀರಿಯಾಗಳು ರಕ್ತ ಪ್ರವಾಹಕ್ಕೆ ಸೇರುತ್ತವೆ. ರಕ್ತನಾಳಗಳಲ್ಲಿ ಉರಿಯೂತ ಉಂಟು ಮಾಡುತ್ತವೆ. ಇದು ಹೃದಯ ಸಮಸ್ಯೆಗಳತ್ತ ನೇರ ದಾರಿ ತೋರಿಸುತ್ತದೆ. ಉಸಿರಾಟದ ಸೋಂಕುಗಳು. ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಶ್ವಾಸಕೋಶದವರೆಗೆ ಹೋಗಿ ಉಸಿರಾಟದ ಸೋಂಕುಗಳು, ನ್ಯುಮೋನಿಯಾ ಸೇರಿದಂತೆ ಗಂಭೀರ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಬಾಯಿ ಕ್ಯಾನ್ಸರ್ ಅಪಾಯ. ತಂಬಾಕು ಬಳಸದಿದ್ದರೂ ಹಲ್ಲುಜ್ಜದವರಲ್ಲಿ ಬಾಯಿ ಕ್ಯಾನ್ಸರ್ ಬರುವ ಸಂಭವ ಹೆಚ್ಚಿದೆ ಎಂದು ಅಧ್ಯಯನಗಳು ಸೂಚಿಸುತ್ತವೆ. ಹಲ್ಲು ಸಂಪೂರ್ಣ ಕೊಳೆಯುವುದು. ಒಂದು ವರ್ಷದವರೆಗೆ ಹಲ್ಲುಜ್ಜದೇ ಇದ್ದರೆ ಹಲ್ಲುಗಳು ಸಂಪೂರ್ಣವಾಗಿ ಕೊಳೆಯಬಹುದು. ಹಲ್ಲು ಕುಳಿ, ಹುಳು, ಒಸಡು ನೋವು ಮತ್ತು ಕೊನೆಯಲ್ಲಿ ಹಲ್ಲು ಸಡಿಲಾಗಿ ಬಿದ್ದು ಹೋಗುವುದು ಅನಿವಾರ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Saval TV ಸದಾ ನಿಮ್ಮೊಂದಿಗೆ.